ಚಿಂತಾಮಣಿ ಕುರುಬೂರು ರೇಷ್ಮೆ ಹಾಗೂ ರೈತರ ಸೇವಾ ಸಹಕಾರ ಸಂಘದಲ್ಲಿ ನಕಲಿ ಮಹಿಳಾ ಸ್ವಸಹಾಯ ಸಂಘಗಳ ಹೆಸರಿನಲ್ಲಿ ಒಟ್ಟು ಇಪ್ಪತ್ನಾಲ್ಕು ಪಾಯಿಂಟ್ ಎರಡು ಐದು ಕೋಟಿ ಹಣ ದುರುಪಯೋಗ ಆಗಿದೆ. ಚಿಂತಾಮಣಿ ಡಿಸಿಸಿ ಬ್ಯಾಂಕ್ನ ಚಿಂತಾಮಣಿ ತಾಲೂಕು ವ್ಯಾಪ್ತಿಯ ಕುರುಬೂರು ರೇಷ್ಮೆ ಹಾಗೂ ರೈತರ ಸೇವಾ ಸಹಕಾರ ಸಂಘದಲ್ಲಿ ನಕಲಿ ಮಹಿಳಾ ಸ್ವಸಹಾಯ ಸಂಘಗಳ ಹೆಸರಿನಲ್ಲಿ ಈ ರೀತಿಯಾಗಿ ಹಣ ವಂಚಿಕೆ ಆಗಿರುವಂತದ್ದು. ಇನ್ನು ಟಿಎಸ್ ಪ್ರತಾಪ್ ಬುಧವಾರ ಚಿಂತಾಮಣಿ ಗ್ರಾಮಾಂತರ ಠಾಣೆಗೆ ದೂರನ್ನ ಕೂಡ ನೀಡಿರ್ತಾರೆ. ಬ್ಯಾಂಕಿನ ಸಾಲ ಯೋಜನೆಗಳ ನಿಯಮಾವಳಿಗಳು, ಸರ್ಕಾರದ ಆದೇಶಗಳು ಮತ್ತು ನಬಾರ್ಡ್ ಸುತ್ತೋಲೆಗಳನ್ನ ಗಾಳಿಗೆ ತೂರಿ ಬೇನಾಮಿ ಸ್ವಸಹಾಯ ಸಂಘದ ಸದಸ್ಯರ ಉಳಿತಾಯ ಖಾತೆಗಳಿಗೆ ಜಮಾ ಮಾಡದೆ ಅವರ ಸಹಿಗಳನ್ನ ನಕಲು ಮಾಡಿ ಹಣವನ್ನ ನೇರವಾಗಿ ಡ್ರಾ ಮಾಡಿಕೊಂಡಿರ್ತಾರೆ. ತೆರಿಗೆ ಆ ಪ್ರಕಾರ ಇಪ್ಪತ್ತು ಸಾವಿರಕ್ಕಿಂತ ಹೆಚ್ಚು ಮೊತ್ತವನ್ನ ನಗದಾಗಿ ಡ್ರಾ ಮಾಡೋದಕ್ಕೆ ಅವಕಾಶ ಇಲ್ಲ. ಬಡತನದ ಮಹಿಳಾ ಸದಸ್ಯರನ್ನ ವಂಚಿಸಿದ್ದಾರೆ ಅಂತ ದೂರಿನಲ್ಲಿ ತಿಳಿಸಿದ್ದಾರೆ.
ಅಲ್ಲಲ್ಲ ಆಫೀಸ್ ಇದೆ. ಇದು ಬರೀ ಇದು ಮಾತ್ರ.
ನಾವು ಈ ಚಿಂತಾಮಣಿ ಗ್ರಾಮಾಂತರ ಠಾಣೆಯಲ್ಲಿ ನಾವು ಚಿಂತಾಮಣಿ ಗ್ರಾಮಾಂತರ ವ್ಯಾಪ್ತಿಗೆ ಬರುವಂತಹ ಕುರುಬೂರು ರೇಷ್ಮೆ ಬೆಳೆಗಾರ ಸಹಕಾರ ಸಂಘದಲ್ಲಿ ಆಗಿರುವಂತಹ ಬೇನಾಮಿ ಮಹಿಳಾ ಸಂಘಗಳನ್ನ ಸೃಷ್ಟಿ ಮಾಡಿ ಅದ್ರ ಮುಖಾಂತರ ಇಪ್ಪತ್ತ ನಾಲ್ಕು ಕೋಟಿಗಳು ಅದು ಹಣ ದುರುಪಯೋಗ ಆಗಿದೆ. ಅದೇ ರೀತಿ ಬೆಳಗಿನ ಜಾವ ನಾನು ಬೆಳಗ್ಗೆ ಇವತ್ತಿನ ಬೆಳಗ್ಗೆ ಬಟ್ಲಲ್ಲಿಯ ವ್ಯಾಪ್ತಿಯಲ್ಲಿ ಬರುವಂತಹ ಯನಮಲ್ಪಾಡಿಯಲ್ಲಿ ಇಪ್ಪತ್ತೊಂದು ಕೋಟಿ, ಬೊಮ್ಮೆಪಲ್ಲಿಯಲ್ಲಿ ಇಪ್ಪತ್ತ ಮೂರು ಕೋಟಿ, ಅಂಕಾಲ್ ಮಡ್ಗೋದಲ್ಲಿ ಹದಿನೆಂಟು ಕೋಟಿ ರೂಪಾಯಿಗಳ ಅವ್ಯವಹಾರ ಆಗಿರುತ್ತೆ. ಇವೆಲ್ಲ ಏನು ಅಂತಂದ್ರೆ ಬೇನಾಮಿ ಮಹಿಳಾ ಸಂಘಗಳನ್ನ ಸೃಷ್ಟಿ ಮಾಡಿ ಆ ಮಹಿಳಾ ಸಂಘಗಳ ಮುಖಾಂತರ ಎಲ್ಲ ಹಣವನ್ನ ಆ ಏನು ಈ ಒಂದು ಈ ಇದ್ರಲ್ಲಿ ಪಾಲ್ಗೊಂಡಿರುವಂತ ನಾವೇನು ಎಫ್ ಐ ಆರ್ ಅಲ್ಲಿ ಕೊಟ್ಟಿದ್ವಿ ಇವರೆಲ್ಲ ಅದನ್ನ ಇದು ಮಾಡಿದ್ದಾರೆ. ಮತ್ತೆ ಅದೇ ರೀತಿಯಲ್ಲಿ ಭೂಮ್ ಶೆಟ್ಟಿಯಲ್ಲಿ ಕೇವಲ ಒಂದರಲ್ಲೇ ಭೂಮ್ ಶೆಟ್ಟಿ ಒಂದರಲ್ಲೇ ಮೂವತ್ತ ಮೂರು ಕೋಟಿ ರೂಪಾಯಿಗಳು ಒಂದಾಗಿದೆ. ಭೂಮ್ ಶೆಟ್ಟಿ ಪಕ್ಕದಲ್ಲಿ ನಂದನ ಹೊಸಳ್ಳಿ ಅನ್ನುವಂತ ಒಂದು ವಿ ಎಸ್ ಎಸ್ ಎನ್ ಅಲ್ಲಿ ಹನ್ನೊಂದು ಕೋಟಿ ರೂಪಾಯಿಗಳ ಅವ್ಯವಹಾರ ಆಗಿದೆ. ಇದೆಲ್ಲ ಒಟ್ಟು ನೂರ ಆರು ಕೋಟಿ ರೂಪಾಯಿಗಳ ಒಂದು ಎಫ್ ಐ ಆರ್ ಇವತ್ತು ಚಿಂತಾಮಣಿ ತಾಲೂಕಾದ್ಯಂತ ಆಗಿದೆ. ನಾವು ಈ ಚಿಂತಾಮಣಿ ಗ್ರಾಮಾಂತರ ಠಾಣೆಯಲ್ಲಿ ನಾವು ಚಿಂತಾಮಣಿ ಗ್ರಾಮಾಂತರ ವ್ಯಾಪ್ತಿಗೆ ಬರುವಂತಹ ಕುರುಬೂರು ರೇಷ್ಮೆ ಬೆಳೆಗಾರ
ಬೆಳ್ಳಂಬೆಳಗ್ಗೆ ವೈದ್ಯನ
ನಾವು ಈ ಚಿಂತಾಮಣಿ ಗ್ರಾಮಾಂತರ ಠಾಣೆಯಲ್ಲಿ ನಾವು ಚಿಂತಾಮಣಿ ಗ್ರಾಮಾಂತರ ವ್ಯಾಪ್ತಿಗೆ ಬರುವಂತಹ ಕುರುಬೂರು ರೇಷ್ಮೆ ಬೆಳೆಗಾರ ಸಹಕಾರ ಸಂಘದಲ್ಲಿ ಆಗಿರುವಂತಹ ಬೇನಾಮಿ ಮಹಿಳಾ ಸಂಘಗಳನ್ನು ಸೃಷ್ಟಿ ಮಾಡಿ ಅದ್ರ ಮುಖಾಂತರ ಇಪ್ಪತ್ತ ನಾಲ್ಕು ಕೋಟಿಗಳು ಅದು ಹಣ ದುರುಪಯೋಗ ಆಗಿದೆ. ಅದೇ ರೀತಿ ಬೆಳಗಿನ ಜಾವ ನಾನು ಬೆಳಗ್ಗೆ ಇವತ್ತಿನ ಬೆಳಗ್ಗೆ ಬಟ್ಲಲ್ಲಿಯ ವ್ಯಾಪ್ತಿಯಲ್ಲಿ ಬರುವಂಥ ಯನಮಲ್ಪಾಡಿಯಲ್ಲಿ ಇಪ್ಪತ್ತೊಂದು ಕೋಟಿ, ಬೊಮ್ಮೆಪಲ್ಲಿಯಲ್ಲಿ ಇಪ್ಪತ್ತ ಮೂರು ಕೋಟಿ, ಅಂಕಾಲ್ ಮಡುಗಲ್ಲಿ ಹದಿನೆಂಟು ಕೋಟಿ ರೂಪಾಯಿಗಳ ಅವ್ಯವಹಾರ ಆಗಿರುತ್ತೆ. ಇವೆಲ್ಲ ಏನು ಅಂತಂದ್ರೆ ಬೇನಾಮಿ ಮಹಿಳಾ ಸಂಘಗಳನ್ನು ಸೃಷ್ಟಿ ಮಾಡಿ ಆ ಮಹಿಳಾ ಸಂಘಗಳ ಮುಖಾಂತರ ಎಲ್ಲ ಹಣವನ್ನ ಆ ವರ್ಗ ಏನು ಈ ಒಂದು ಈ ಇದರಲ್ಲಿ ಪಾಲ್ಗೊಂಡಿರುವಂಥ ನಾವೇನು ಎಫ್ ಐ ಆರ್ ಅಲ್ಲಿ ಕೊಟ್ಟಿದ್ದೀವಿ, ಇವರೆಲ್ಲ ಅದನ್ನು ಇದು ಮಾಡಿದ್ದಾರೆ. ಮತ್ತು ಅದೇ ರೀತಿಯಲ್ಲಿ ಭೂಮಿಶೆಟ್ಟಿಹಳ್ಳಿಯಲ್ಲಿ ಕೇವಲ ಒಂದರಲ್ಲೇ ಭೂಮಿಶೆಟ್ಟಿ ಒಂದರಲ್ಲೇ ಮೂವತ್ತ ಮೂರು ಕೋಟಿ ರೂಪಾಯಿಗಳು ಒಂದಾಗಿದೆ. ಭೂಮಿಶೆಟ್ಟಿ ಪಕ್ಕದಲ್ಲಿ ನಂದನ ಹೊಸಳ್ಳಿ ಅನ್ನುವಂಥ ಒಂದು ವಿ ಎಸ್ ಎಸ್ ಎನ್ನಲ್ಲಿ ಹನ್ನೊಂದು ಕೋಟಿ ರೂಪಾಯಿಗಳ ಅವ್ಯವಹಾರ ಆಗಿದೆ. ಇದೆಲ್ಲ ಒಟ್ಟು ನೂರ ಆರು ಕೋಟಿ ರೂಪಾಯಿಗಳ ಒಂದು ಎಫ್ ಐ ಆರ್ ಇವತ್ತು ಚಿಂತಾಮಣಿ ತಾಲೂಕಾದ್ಯಂತ ಆಗಿದೆ. ಮತ್ತು ಇದೊಂದು ನಾವು ಹೇಳಬೇಕು, ಒಂದು ವ್ಯವ ಕೋಆಪರೇಟಿವ್ ಇದರಲ್ಲಿ ಒಂದು ತಾಲೂಕಲ್ಲೇ ನೂರ ನಲವತ್ತು ಕೋಟಿ ರೂಪಾಯಿವರೆಗೂ, ಹೆಚ್ಚು ಕಮ್ಮಿ ಮೊನ್ನೆ ನಲವತ್ತು ಕೋಟಿ ರೂಪಾಯಿವರೆಗೂ ಅವ್ಯವಹಾರ ಆಗಿರುವಂಥದ್ದು ನಾವು ನೋಡಿದ್ದೀವಿ. ಇದು ಸೇರಿಸಿದ್ರೆ ನೂರ ಒಟ್ಟು ನೂರ ನಲವತ್ತು ಕೋಟಿ. ಇಡೀ ಜಿಲ್ಲೆಯಾದ್ಯಂತ ಎರಡೂ ಜಿಲ್ಲೆಯಲ್ಲಿ ಏನಾಗಿದೆ, ಕೋಲಾರ ಚಿಕ್ಕಬಳ್ಳಾಪುರ ಎರಡೂ ಜಿಲ್ಲೆಯಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರ ಆಗಿದೆ. ಕೂಡಲೇ ತನಿಖೆ ಆಗಬೇಕು. ತನಿಖೆ ಆಗಿ ಯಾರು ನಿಜವಾದ ರೈತರಿದ್ದಾರೆ, ಯಾರು ಕೂಲಿ ಕಾರ್ಮಿಕರಿದ್ದಾರೆ, ಯಾರಿಗೆ ಬ ಹಣದ ಅವಶ್ಯಕತೆ ಅಂಥವ್ರಿಗೆ ಸೇರಬೇಕೇ ಹೊರತು ಇದು ಕೇವಲ ಒಂದಿಷ್ಟು ಜನ ಯಾರೋ ಒಂದಿಷ್ಟು ಬ್ಯಾಂಕಿನ ಸಿಬ್ಬಂದಿಗಳು, ಆ ಬ್ಯಾಂಕಿನ ಸೆಕ್ರೆಟರಿಗಳು ಮತ್ತು ಮಾಜಿ ಅಧ್ಯಕ್ಷರಾದಂಥ ಬ್ಯಾಲಳ್ಳಿ ಗೋವಿಂದಗೌಡರು ಅದಕ್ಕೆಲ್ಲ ಕಾರಣಕ್ಕೂ ಕಾರಣರಾಗಿರ್ತಾರೆ. ಯಾಕಂದರೆ ಅವರು ಅಧ್ಯಕ್ಷರ ಅವಧಿಯಲ್ಲೇ ಆಗಿರುವಂಥ ಅವ್ಯವಹಾರ ಆಗಿದ್ರೆ ಅವ್ರು ನೇರವಾಗಿ ಕಾರಣ ಆಗಿರ್ತಾರೆ. ಈ ಒಂದನ್ನು ತನಿಖೆ ಮಾಡಬೇಕು. ಮತ್ತು ಏನು ತಪ್ಪಿತಸ್ಥರ ಹಣ ಇದೆ ಅದನ್ನು ವಾಪಸ್ ಕಟ್ಟಿಸ್ಬೇಕು. ಮತ್ತು ನಿಜವಾಗಿ ಯಾರು ಫಲಾನುಭವಿಗಳಿದ್ದಾರೆ ರೈತರಿಗೆ, ರೈತರಿಗೆ ಮಹಿಳಾ ಸಂಘಗಳಿಗೆ ಮತ್ತು ಕೂಲಿ ಕಾರ್ಮಿಕರಿಗೆ, ದೀನದಲಿತರಿಗೆ ಮತ್ತು ರೈತ ವರ್ಗದವ್ರು ಏನಿದ್ದಾರೆ ವ್ಯವಸಾಯ ಮಾಡೋದಕ್ಕೆ ಅವ್ರಿಗೆ ಅನುಕೂಲ ಮಾಡಿಕೊಡ್ಬೇಕು ಅಂತ ಹೇಳ್ತಾ ತಮ್ಮಲ್ಲಿ ಕೇಳ್ತಾ ಇದ್ದೀನಿ. ಎರಡು ಸಾವಿರ ಚಿಂತಾಮಣಿಯಲ್ಲಿ ಏನು ಮಾಡಿದ್ದಾರೆ, ಎರಡು ಸಾವಿರ ಮಹಿಳಾ ಸಂಘಗಳಂತ ತೋರಿಸಿದ್ದಾರೆ.
ಹೆಸರುಗಳಲ್ಲಿ ಎಷ್ಟೆಷ್ಟು?
ಎರಡು ಸಾವಿರ ಮಹಿಳಾ ಸಂಘಗಳಿಲ್ಲ. ಇವ್ರು ಕೊಟ್ಟಿರೋದು ಕೇವಲ ಹತ್ತು ಪರ್ಸೆಂಟ್ ಜನಕ್ಕೆ ಮಾತ್ರ ಕೊಟ್ಟಿದ್ದಾರೆ. ಇನ್ನು ಎಂಬತ್ತು ಪರ್ಸೆಂಟ್ ಮಹಿಳಾ ಸಂಘಗಳು ಕೊಡದೆ ಇವರು ಕೊಟ್ಟಿದ್ದೀವಿ ಅಂತ ಈ ದಾಖಲೆಗಳಲ್ಲಿ ತೋರಿಸ್ತದೆ. ಆ ದುಡ್ಡನ್ನ ಡಿ ಸಿ ಸಿ ಬ್ಯಾಂಕಿಂದ ವರ್ಗಾವಣೆ ಮಾಡಿಕೊಂಡು ಆ ದುಡ್ಡನ್ನ ಇವರು ಎತ್ಬಿಟ್ಟಿದ್ದಾರೆ. ಇದೆಲ್ಲ ಇದು ಕೂಡಲೇ ತನಿಖೆ ಆಗಬೇಕು, ಉನ್ನತ ತನಿಖೆ ಆಗಬೇಕು. ನಾವು ಈಗಾಗಲೇ ರಾಜ್ಯ ಸರ್ಕಾರವನ್ನು ಆಗ್ರಹಿಸ್ತಾ ಇದ್ದೀವಿ. ರೈತರ ಬಗ್ಗೆ ನಿಮ್ಗೆ ಏನಾದರೂ ಕಾಳಜಿ ಇದ್ದರೆ, ರೈತರು ಮತ್ತು ಕೂಲಿ ವರ್ಗ ಕೂಲಿ ಕಾರ್ಮಿಕರ ಬಗ್ಗೆ ನಿಮಗೆ ನಿಜವಾದ ಕಾಳಜಿ ಇದ್ದರೆ, ಕಾಂಗ್ರೆಸ್ ಸರ್ಕಾರಕ್ಕೆ ಏನಾದರೂ ಕಾಳಜಿ ಇದ್ದರೆ ಕೂಡಲೇ ಇದು ತನಿಖೆ ಆಗಬೇಕು. ತನಿಖೆ ಆಗಿ ಯಾರು ತಪ್ಪಿತಸ್ಥರಿದ್ದಾರೆ, ಇದರಿಂದ ಕಾಣದ ಕೈಗಳು ಯಾರಿದ್ದಾರೆ ಅವರೆಲ್ಲ ಇದು ಮಾಡಬೇಕು. ಮತ್ತು ಈ ದುಡ್ಡು ಮರಳಿ ಬ್ಯಾಂಕಿಗೆ ಬರಬೇಕು. ಮತ್ತು ಅವರು ಯಾರು ತಪ್ಪು ಮಾಡಿದ್ದಾರೆ ಇವರಿಗೆ ಶಿಕ್ಷೆ ಅಂತ ಆಗಬೇಕು ಅಂತ ನಾವು ಮನವಿ ಮಾಡ್ತಾ ಇದ್ದೀವಿ. ಇಡೀ ಜಿಲ್ಲೆಯಾದ್ಯಂತ ಇದೇ ರೀತಿ ಬಾಗೇಪಲ್ಲಿಯಲ್ಲೂ ಸಹ ಬ್ರಹ್ಮಾಂಡ ಭ್ರಷ್ಟಾಚಾರ ಆಗಿದೆ. ಗೌರಿಬಿದನೂರಲ್ಲಿ ಇದ್ರ ಆಗಿದೆ, ಜಿ ಎಫ್ ಎಲ್ ಆಗಿದೆ. ಈ ರೀತಿ ಆಗಿರುವಂಥದ್ದು ನಿನ್ನೆ ರಾಯಲ್ಪಾಡಲ್ಲಿ ಒಂದು ಎಫ್ ಐ ಆರ್ ಆಗಿದೆ. ನಾಳೆ ನಾಳಿದ್ದ ಬಾಗೇಪಲ್ಲಿಯಲ್ಲಿ ಆಗ್ತದೆ. ದಯವಿಟ್ಟು ಇದನ್ನು ಕೂಡಲೇ ರಾಜ್ಯ ಸರ್ಕಾರ ಉಸ್ತುವಾರಿ ಸಚಿವರು ಗಮನಕ್ಕೆ ತಗೊಳ್ಬೇಕು. ಮತ್ತು ಹಿಂದೆ ಯಾರಿದ್ರೆ ಇದರ ಯಾರೇ ಪ್ರಭಾವಿಗಳಿದ್ರೂ ಸಹ ಅವರು ಕೂಡಲೇ ಶಿಕ್ಷೆ ಆಗಬೇಕು. ಯಾವುದೇ ಪಕ್ಷದವರಾದರೂ ಸಹ ಇದು ಪಕ್ಷಾತೀತವಾಗಿ ತೆಗೆದುಕೊಂಡು ಇದನ್ನು ಅವರು ಇದು ಮಾಡಬೇಕು ಅಂತ ನಾನು ಆಗ್ರಹಿಸ್ತೇನೆ.